Taste Daily. Taste the Daily.
Netravati ನದಿ ತೀರದಲ್ಲಿ ಶವ ಹೂತಿಟ್ಟ ಆರೋಪ ಬೆಂಗಳೂರಿನಲ್ಲಿ ಮಹಜರು ವೇಳೆ ಸ್ಫೋಟಕ ಮಾಹಿತಿ ಬಯಲಾಗಿದೆ. ಹಲವು ಮಾಹಿತಿಯನ್ನು ಬಿಚ್ಚಿಟ್ಟಿರುವ ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಪ್ರಕರಣ ಕುರಿತು ಹಲವು ಸಂಘಟನೆ ಮುಖಂಡರ ಜೊತೆಗೆ ಸಭೆ ಬಗ್ಗೆ ಮಾಹಿತಿ ನೀಡಲಾಗಿದೆ. ಪ್ರಕರಣದ ಕುರಿತು ಪ್ಲಾನ್ ಆಗಿದ್ದ ಬೆಂಗಳೂರಿನಲ್ಲಿ ಅಂತ ಹೇಳಲಾಗಿದೆ. ಜಯಂತ್ ಮನೆಯಲ್ಲಿ ಬುರುಡೆ ಕೇಸ್ನ ಮೊದಲ ವಿಡಿಯೋ ಶೂಟ್ ಮಾಡಲಾಗಿದೆ. ನೇತ್ರಾವತಿ ತೀರದಲ್ಲಿ ಶವ ಹೂತಿಟ್ಟಿರುವ ಕುರಿತು ವಿಡಿಯೋ ರೆಕಾರ್ಡ್ ಮಾಡಲಾಗಿತ್ತು. ಈ ಬಗ್ಗೆ ಮಾಹಿತಿಯನ್ನು ಸಂಗ್ರಹಿಸಿರುವ SIT ಅಧಿಕಾರಿಗಳು. ನೋಡಿ, ಈ ಪ್ರಕರಣದಲ್ಲಿ ಜಯಂತ್ ಟಿ ಮನೆಯಲ್ಲಿ ವಿಡಿಯೋವನ್ನು ರೆಕಾರ್ಡ್ ಮಾಡಲಾಗಿತ್ತು ಅನ್ನುವಂಥ ವಿಚಾರ. ಜಯಂತ್ ಮನೆಯಲ್ಲಿ ವಿಡಿಯೋ ರೆಕಾರ್ಡ್ ಮಾಡುವಾಗ ಚಿನ್ನಯ್ಯ ಮಾತ್ರ ಇದ್ದಿದ್ದ, ಜಯಂತ್ ಮಾತ್ರ ಇದ್ದಿದ್ದ, ಅಥವಾ ಚಿನ್ನಯ್ಯನಂಗೆ ಹೀಗೆ ಹೇಳು ಹಾಗೇ ಹೇಳು ಅಂತ ಹೇಳ್ಕೊಡೋರು ಯಾರು ಇದ್ರಾ? ಈ ಪ್ರಶ್ನೆಗಳು ಕೂಡ ಆಗಿದೆ. ಕೇವಲ ಒಬ್ಬರು ಮಾತ್ರ ಅಲ್ಲ, ಈ ಪ್ರಕರಣದಲ್ಲಿ ಹಲವರು ಇದ್ರು, ಗುಂಪು ಗುಂಪಾಗಿ ಇದ್ರು ಅನ್ನೋದನ್ನು ಹೇಳ್ತಾ ಇರೋದ್ರಿಂದ ಜಯಂತ್ ಟಿ ಮನೆಯಲ್ಲಿ ಜಯಂತ್ ಟಿ ಮತ್ತು ಚಿನ್ನಯ್ಯ ಜೊತೆಗೆ ಇನ್ನೂ ಯಾರಾದರೂ ವ್ಯಕ್ತಿಗಳು ಇದ್ರ ಅನ್ನೋ ಪ್ರಶ್ನೆ. ಸೊ ಇನ್ನೂ ಯಾರಾದರೂ ಇದ್ದರೆ ಅದು ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು ಅಥವಾ ತಿಮರೋಡಿ ಆಗಿರ್ಬೋದು, ಸುಜಾತ ಭಟ್ ಆಗಿರ್ಬೋದು, ಅವರನ್ನು ಹೊರತುಪಡಿಸಿ ಬೇರೆ ಯಾರಾದರೂ ಇದ್ರ ಅನ್ನೋದು ಮುಖ್ಯ ಆಗುತ್ತೆ. ಮತ್ತು ಇವರು ವಿಡಿಯೋ ರೆಕಾರ್ಡ್ ಮಾಡಿರೋದು ಏನು ಉದ್ದೇಶ ಇಟ್ಕೊಂಡು, ಯಾವ ಉದ್ದೇಶದಿಂದ ವಿಡಿಯೋ ರೆಕಾರ್ಡ್ ಮಾಡಿದ್ರು? ಇಲ್ಲಿ ಚಿನ್ನಯ್ಯ ಸ್ವತಃ ಅವನ ಅನುಭವಕ್ಕೆ ತಕ್ಕಂತೆಯೇ ಅಥವಾ ಅವನು ಏನು ನೋಡಿದ್ದಾನೆ, ಏನು ಮಾಡಿದ್ದಾನೆ ಅದನ್ನು ಮಾತ್ರ ಹೇಳಿದ್ದಾನೋ, ಅಥವಾ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಹೀಗೆ ಹೇಳು ಹಾಗೆ ಹೇಳು ಹಿಂಗೆ ಹೇಳಬೇಕಿತ್ತು ಹಂಗೆ ಹೇಳಬೇಕಿತ್ತು ಅಂತ ಹೇಳಿಸಿದ್ದಾರೋ ಅದು ಕೂಡ ಮುಖ್ಯ ಆಗತ್ತೆ. ಸೊ ವಿಡಿಯೋ ರೆಕಾರ್ಡ್ ಎಷ್ಟು ವಿಡಿಯೋ ರೆಕಾರ್ಡ್ ಮಾಡಲಾಗಿತ್ತು, 1, 2, 3, ರೆಕಾರ್ಡಿಂಗ್ ಸಂದರ್ಭದಲ್ಲಿ ಬಳಕೆ ಮಾಡಿದ ಕ್ಯಾಮ್ರಾ ಯಾವುದು, ಲ್ಯಾಪ್ಟಾಪ್ ಯಾವುದು, ಸಿಸ್ಟಮ್ ಯಾವುದು, ಮೊಬೈಲ್ ಯಾವುದು, ಸ್ಕ್ರಿಪ್ಟ್ ಯಾರು ಕೊಟ್ಟರು, ಪ್ರತಿ ಒಂದೂ ಕೂಡ ಇಲ್ಲಿ ಕೌಂಟ್ ಆಗತ್ತೆ. ಸೊ ಅದೆಲ್ಲವನ್ನು ಕೂಡ ವಿಚಾರಣೆ ಮಾಡಲಾಗತ್ತೆ. ನೋಡಿ, ಮೊದಲಿಗೆ ಜಯಂತ್ ಟಿಗೂ ಈ ಮಾಸ್ಕ್ ಮ್ಯಾನ್ಗೂ ಸಂಬಂಧವೇ ಇಲ್ಲ ಅಂತ ಅಂದ್ಕೊಳ್ಳಲಾಗಿತ್ತು. ಅಂದರೆ ಸಂಬಂಧದ ಬಗ್ಗೆ ಯಾವುದೇ ಮಾಹಿತಿ ಸಿಕ್ಕಿರಲಿಲ್ಲ. ಯಾವಾಗ ಆತನನ್ನು ಸ್ಥಳ ಮಹಜರಿಗೆ ಅಂತ ಕರ್ಕೊಂಡು ಹೋದ್ರೋ ಆಗ ಒಂದೊಂದೇ ಸತ್ಯಗಳು ಹೊರಗೆ ಬರ್ತಾ ಇರೋದು. ನಮ್ಮ ಮನೇಲಿ 2 ದಿನ ಉಳ್ಕೊಂಡಿದ್ದ, ವಿಡಿಯೋ ರೆಕಾರ್ಡ್ ಮಾಡಿದ್ದು ನಮ್ಮ ಮನೆಯಲ್ಲೇ ಅಂತ ಎಲ್ಲ. ಸೊ ಆ ಎಲ್ಲ ಹಿನ್ನೆಲೆಯಲ್ಲಿ ಇದೀಗ ತನಿಖೆಯನ್ನು ಮಾಡಲಾಗತ್ತೆ.